Bellullikabab. Makeup
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು. ಇವತ್ತು ನಮ್ಮ ಅಪ್ಪ ಅವರ ಮನೆ ದೇವರು seebinarasimhaswamyjatreಗೆ ಹೋಗ್ತಾ ಇದ್ದೀವಿ. ತುಮಕೂರಿಂದ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಕಿಲೋಮೀಟರ್ ಆಗುತ್ತೆ. ಸಿ ಬಿ ಅಂದ್ಬಿಟ್ಟು ಊರ ಹೆಸರು. ಅಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಮನೆ ದೇವರು. ಅಲ್ಲಿ ಇವತ್ತು ಜಾತ್ರೆ ನಡೀತಾ ಇದೆ, ಹಂಗಾಗಿ ನಾವು ಹೋಗ್ತಾ ಇದ್ದೀವಿ. ತುಮಕೂರಿಗೆ ಬಂದಿದ್ವಿ, ಅಲ್ಲಿ ಅಪ್ಪ ಅಮ್ಮ ಬಂದಿದ್ದರು. ಅಲ್ಲಿಂದ ಅವ್ರನ್ನೂ ಕೂಡ ಕರ್ಕೊಂಡು ಈಗ ನಾವು ಜಾತ್ರೆ ಹತ್ರ ರೀಚ್ ಆಗಿದ್ದೀವಿ. ಸಿಕ್ಕಾಪಟ್ಟೆ ಜನ. ಭಾನುವಾರ ಬಂದಿದ್ದರಿಂದ ಇಷ್ಟು ಜನನ ನಾವಿದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಜಾತ್ರೆಯಲ್ಲಿ. ಪ್ರತಿ ವರ್ಷ ಬರ್ತೀವಿ. ಪ್ರತಿ ವರ್ಷವೂ ಕೂಡ ಇದೇ ಟೈಮಲ್ಲಿ, ಅಂದರೆ ಫೆಬ್ರವರಿ ಮಾರ್ಚ್ ಈ ಎರಡು ತಿಂಗಳು ಒಳಗಡೆನೆ ಜಾತ್ರೆ ನಡೆಯುತ್ತೆ. ಸಿಕ್ಕಾಪಟ್ಟೆ ಜನ ಇವತ್ತೇ ಫಸ್ಟ್ ನೋಡ್ತಾ ಇರೋದು. ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಇತ್ತು. ಹೋದ ತಕ್ಷಣ ಅಲ್ಲೇ ಪೂಜೆ ಸಾಮಾನೆಲ್ಲ ತಗೊಂಡ್ರು ಅಮ್ಮ. ಹಾಗೆ ನನ್ನ ಮಗನಿಗೆ ಬಿಸಿಲು ಜಾಸ್ತಿ ಇತ್ತಲ್ಲ ಅಂದ್ಬಿಟ್ಟು ಒಂದು ಟೋಪಿನ ಕೊಡಿಸ್ತಿದ್ದಾರೆ ಮನೆಯವರು. ಮಕ್ಕಳು ಸ್ವಲ್ಪ ತಡೆಯಲ್ಲ, ಬಿಸಿಲು ಸಿಕ್ಕಾಪಟ್ಟೆ ಇತ್ತು, ಹಾಗಾಗಿ ಟೋಪಿನ ಕೊಡಿಸ್ತಿದ್ರು. ಮನೆಯಿಂದ ತರೋದು ನಂಗೆ ಮರ್ತೋಗಿತ್ತು, ಸ್ವಲ್ಪ ಗಡಿ ಬಿಡಿಯಲ್ಲಿ ಹೊರಟ್ವಿ, ಹಾಗಾಗಿ ಅಲ್ಲೇ ಹೋದ ತಕ್ಷಣ ಒಂದು ಕೊಡಿಸ್ಬಿಟ್ವಿ. ಟೋಪಿ ಎಲ್ಲ ತಗೊಂಡು ಎಂಟ್ರೆನ್ಸಿಂದನೇ ಜಾತ್ರೆಗೆ ಅಂಗಡಿಗಳನ್ನೆಲ್ಲ ಹಾಕಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಆದರೆ ಸ್ವಲ್ಪ ಎಲ್ಲ ಕಾಸ್ಟ್ಲಿನೇ ಹೇಳ್ತಾರೆ ಈ ಥರ ಟೈಮ್ಗಳಲ್ಲಿ. ಸ್ವಲ್ಪ ಅಂದರೆ ಜಾತ್ರೆ ಹಬ್ಬಗಳ ಟೈಮಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿನೇ ಹೇಳ್ತಾರೆ. ಒಳಗಡೆ ಹೋಗ್ತಾ ಇದ್ದೀವಿ. ಅಷ್ಟು ಜನನ ನೋಡ್ತಿದ್ರೆ ಯಪ್ಪ, ಒಳಗಡೆ ಹೋಗೋದು ಹೇಗೆ, ದೇವ್ರ ದರ್ಶನ ಮಾಡೋಕ್ಕಾಗುತ್ತಾ ನಿಜವಾಗ್ಲೂ ಅಂತ ಅನ್ನಿಸ್ತಿತ್ತು. ಅಷ್ಟು ಜನ ಇದ್ದರು. ಆ ಎಂಟ್ರೆನ್ಸಲ್ಲೇ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಅಂಗಡಿಗಳನ್ನೆಲ್ಲ ಜೋಡಿಸ್ಕೊಂಡಿದ್ರು.
ಆದರೆ ಅದೇ ಹೇಳಿದ್ನಲ್ಲ, ಸ್ವಲ್ಪ ಪ್ರೈಸೆಲ್ಲ ಜಾಸ್ತಿನೇ ಹೇಳ್ತಾರೆ, ಹೇಗೂ ತಗೊತಾರೆ ಅಂದ್ಬಿಟ್ಟು. ನಾವು ಇವತ್ತು ಇಲ್ಲೇನು ಅಷ್ಟೊಂದು ಜಾಸ್ತಿ ಎಲ್ಲ ಏನು ತಗೊಳೋದಕ್ಕೆ ಹೋಗಲಿಲ್ಲ. ಮಕ್ಳಿಗೆ ಮಾತ್ರ ಆಟ ಸಾಮಾನು ಅವ್ರು ಕೊಡ್ಸೋವರೆಗೂ ಬಿಡಲ್ಲ ಅಲ್ವಾ, ಹಂಗಾಗಿ ಕೊಡ್ಸಿದ್ವಿ ಅಷ್ಟೇ. ಸಿಕ್ಕಾಪಟ್ಟೆ ಬಾಯಾರ್ತಿತ್ತು ಬಿಸಿಲಿದ್ದಿದ್ರಿಂದ, ಹಂಗಾಗಿ ಹೋಗ್ತಾ ಎಂಟ್ರೆನ್ಸಲ್ಲೇ ಕಬ್ಬಿನ ಜ್ಯೂಸನ್ನ ಕುಡಿದ್ವಿ. ಅಲ್ಲಿ ಹಾರಗಳೆಲ್ಲ ಚೆನ್ನಾಗಿತ್ತು, ಕೇಳ್ತಿದ್ರು ಅಮ್ಮ, ಆದರೆ ಆ ಪ್ರೈಸೆಲ್ಲ ಜಾಸ್ತಿ ಹೇಳಿದ್ರು, ಹಂಗಾಗಿ ಅಲ್ಲೇನು ತಗೊಳೋದಕ್ಕೆ ಹೋಗಲಿಲ್ಲ. ನಾರ್ಮಲಾಗಿ ಹಂಡ್ರೆಡ್ ರುಪೀಸು ಆ ಥರ ಇರೋದನ್ನೆಲ್ಲ ಇವರು ಟೂ ಹಂಡ್ರೆಡ್ ಟೂ ಫಿಫ್ಟಿ ಅಷ್ಟೇ ಹೇಳ್ಬಿಟ್ರು. ಬೇಡ ಅಂದ್ಬಿಟ್ಟು ಈಗ ಎಲ್ಲರೂ ಕಬ್ಬಿನ ಜ್ಯೂಸನ್ನ ಕುಡಿತಾ ಇದ್ದೀವಿ. ಇನ್ನು ಸ್ವಲ್ಪ ಒಳಗಡೆ ಹೋದರೆ ಅಲ್ಲಿ ಎಲ್ಲ ಫ್ರೀಯಾಗೇ ಕೊಡ್ತಿರ್ತಾರೆ. ತುಂಬ ಜನ ಮಜ್ಜಿಗೆ, ಪಾನಕ ಮತ್ತು ಹೆಸ್ರುಬೇಳೆ ಪ್ರಸಾದಗಳಂತೂ ಎಷ್ಟು ಕಡೆ ಕೊಡ್ತಿರ್ತಾರೋ ತೋರಿಸ್ತೀನಿ ಹೇಗಿರುತ್ತೆ ಅಂದ್ಬಿಟ್ಟು ನಿಮಗೂ ಕೂಡ. ಎಷ್ಟು ಬೇಕಾದರೂ ತಿನ್ಬೋದು, ಆದರೆ ಜನ ಜಾಸ್ತಿ ಇರ್ತಾರಷ್ಟೇ. ಎರಡೂ ಸೈಡಲ್ಲಿ ಈ ಥರ ಅಂಗಡಿಗಳನ್ನೆಲ್ಲ ಹಾಕಿದ್ದಾರೆ. ದೇವಸ್ಥಾನಕ್ಕೆ ಸ್ವಲ್ಪ ಒಳಗಡೆ ನಡ್ಕೊಂಡು ಹೋಗ್ಬೇಕಾಗುತ್ತೆ. ವೆಹಿಕಲ್ ಇಲ್ಲಿವರೆಗೂ ಎಂಟ್ರಿ ಇಲ್ಲ, ಹಂಗಾಗಿ ನಾವು ಮೇಯ್ನ್ ರೋಡಲ್ಲೇ ಪಾರ್ಕ್ ಮಾಡಿ ಬಂದ್ವಿ. ಇಲ್ಲ ಅಂದಿದ್ರೆ ಇನ್ನೂ ಕಷ್ಟ ಆಗ್ತಿತ್ತು ಬರೋದಕ್ಕೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ತುಂಬ ಹಳೆಯ ದೇವಸ್ಥಾನ. ನಾನು ಒಂದ್ಸಲ ನಾವು ಸಪ್ರೇಟಾಗಿ ಒಂದ್ಸಲ ನಾವು ಕಾರ್ ತಗೊಂಡಾಗ ಫಸ್ಟ್ ಹೊಸದ್ರಲ್ಲಿ ಬಂದಿದ್ವಿ ದೇವಸ್ಥಾನಕ್ಕೆ. ಆವಾಗ ದೇವಸ್ಥಾನ ಕೂಡ ತೋರಿಸಿದ್ದೆ. ಅಂದರೆ ಒಳಗಡೆ ಎಲ್ಲ ವೀಡಿಯೋ ಅಲೋ ಇಲ್ಲ, ಹೊರಗಡೆಯಿಂದ ಮಾಡ್ಬೋದು ಅಷ್ಟೇ, ಒಳಗಡೆ ಬಿಡೋದಿಲ್ಲ ವೀಡಿಯೋ ಮಾಡೋಕ್ಕೆ. ನೋಡಿ ನೋಡ್ತಿರ್ಬೋದು ನೋಡಿ ನೀವು, ಎಷ್ಟು ಕಡೆ ಬಂದಿರೋವಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಇರುತ್ತೆ. ತುಂಬ ಜನ ಹರಕೆಗಳೆಲ್ಲ ಇರುತ್ತಲ್ಲ, ಅವರು ಇಲ್ಲಿ ಬಂದು ಪ್ರಸಾದ ಎಲ್ಲ ಹಂಚ್ತಾ ಇರ್ತಾರೆ. ತೇರು ಕೂಡ ರೆಡಿ ಆಗಿತ್ತು. ಒಂದು ಗಂಟೆಯಿಂದ ಒಂದೂವರೆ ಒಳಗಡೆ ತೇರನ್ನ ಎಳೆದ್ಬಿಡ್ತಾರೆ. ಅಂದರೆ ಮೇಲ್ಗಡೆ ಗರುಡ ಪಕ್ಷಿ ಬಂದು ಹಾರಾಡಬೇಕು, ಇಲ್ಲೂ ಕೂಡ ಅದೇ ಥರ ಇದೆ. ಅದಾದಮೇಲೆ ತೇರನ್ನ ಎಳಿತಾರೆ. ಎಲ್ಲೂ ಒಂದು ಫೋಟೋ ತೆಗಿಯೋಷ್ಟು ಜಾಗ ಇರಲಿಲ್ಲ, ಅಷ್ಟು ಜನ, ಎಲ್ಲಿ ನೋಡಿದ್ರು ಜನ. ಹಾಗೆ ದೇವಸ್ಥಾನದ ಮುಂದೆನೇ ಒಂದು ಕಲ್ಯಾಣಿ ಇದೆ. ನಮಗಿನ್ನೂ ಆ ತೇರು ಎಳಿಯೋದಕ್ಕೆ ಟೈಮ್ ಇತ್ತು, ಹಂಗಾಗಿ ಕಲ್ಯಾಣಿ ಹತ್ರನಾರು ಹೋಗಿ ಬರೋಣ ಅಂತ ಹೋದ್ವಿ. ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಜನ ಇದ್ದರು. ಅಲ್ಲೂ ಎಲ್ಲ ಜ್ಯೂಸೆಲ್ಲ ಕೊಡ್ತಾಯಿದ್ರು. ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಎಷ್ಟು ಜ್ಯೂಸ್ ಕುಡಿದ್ರು ಎಷ್ಟು ನೀರು ಕುಡಿದ್ರು ಸಮಾಧಾನನೇ ಆಗ್ತಿರ್ಲಿಲ್ಲ. ಅಲ್ಲೂ ಒಂದು ಸ್ವಲ್ಪ ಜ್ಯೂಸೆಲ್ಲ ಕುಡ್ಕೊಂಡು ಹಾಗೆ ಜಾತ್ರೆ ಎಲ್ಲ ಒಂದು ರೌಂಡ್ ಹಾಕ್ಕೊಂಬರೋಣ ಅಂತ ಹೋಗ್ತಾಯಿದ್ದೀವಿ. ಈ ಬಿಸಿಲು ಟೈಮಲ್ಲೇ ಈಗೆಲ್ಲ ಹಬ್ಬಗಳು ಜಾತ್ರೆಗಳೆಲ್ಲ ನಡೆಯೋದು. ಅದು ಯಾಕೆ ರೀಸನ್ ಅಂತ ಗೊತ್ತಿಲ್ಲ. ಹಾಗೆ ಎಲ್ಲ ಕಡೆ ಬಳೆ ಅಂಗಡಿಗಳು, ಆಟ ಸಾಮಾನು ಅಂಗಡಿಗಳು ಕೂಡ ಇತ್ತು. ಹಾಗೆ ದೇವರಿಗೆ ಮುಡಿ ಕೊಡೋರು ಕೂಡ ಕೊಡ್ಬೋದು. ಇಲ್ಲಿ ಮುಡಿ ಕೊಟ್ಟು ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ದರ್ಶನ ಮಾಡೋವಂಥವ್ರು ಕೂಡ ಇದ್ದಾರೆ. ಹರಕೆಗಳಿರುತ್ತಲ್ಲ ಆ ಥರ ಮಾಡ್ತಿರ್ತಾರೆ. ನನಗೆ ವೀಡಿಯೋ ಮಾಡೋದಕ್ಕೇ ಭಯ ಆಗ್ತಿತ್ತು ಆ ಥರ ಜಾಗದಲ್ಲಿ. ಅಂದರೆ ಸಿಕ್ಕಾಪಟ್ಟೆ ಕಳ್ಳತನ ಎಲ್ಲ ಆಗುತ್ತೆ ಅಂತ ಕೂಡ ಹೇಳ್ತಾ ಇರ್ತಾರೆ. ಲಾಸ್ಟು ಈ ಒಂದು ಎರಡು ವರ್ಷದ ಹಿಂದೆ ನಾವು ಬಂದಾಗ ನಮ್ಮ ಮುಂದೆನೇ ಕಳ್ತನ ಆಗೋಗಿತ್ತು ಒಬ್ರದ್ದು, ಸರಾನ ಕಿತ್ಕೊಂಡು ಹೊರ್ಟೋಗಿದ್ರು. ಆದರೆ ಅಲ್ಲಿ ಯಾರು ಏನೂ ಮಾಡೋಕ್ಕೆ ಆಗಲ್ಲ, ಅಷ್ಟು ಜನಗಳ ಮಧ್ಯ ಆ ಥರ ಆಗೋಗುತ್ತೆ. ಹಂಗಾಗಿ ಪೊಲೀಸವ್ರು ಕೂಡ ಎಲ್ಲ ಇದ್ದರು, ಅಲ್ಲೇ ಅನೌನ್ಸ್ ಕೂಡ ಮಾಡ್ತಾಯಿದ್ರು, ಹುಷಾರು ಹುಷಾರು ಅಂದ್ಬಿಟ್ಟು. ಇಷ್ಟು ಜನಗಳ ಮಧ್ಯ ನಾವು ಏನೂ ಮಾಡೋಕ್ಕೆ ಆಗಲ್ಲ. ಅಲ್ಲಿ ಸ್ವಲ್ಪ ವೀಡಿಯೋ ಮಾಡುವಾಗ ನನಗೂ ಭಯ ಆಗ್ತಿತ್ತು, ಯಾರಾದರೂ ಮೊಬೈಲ್ ಕಿತ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು ಅಂತ. ಆದರೆ ಏನು ಮಾಡೋಕ್ಕಾಗಲ್ಲ, ಬಂದಿದ್ದೀವಲ್ಲ, ಅದನ್ನು ಸ್ವಲ್ಪ ಆ ಮೆಮೊರಿಗೆ ಇರಲಿ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ನಾನು ಕೂಡ ವೀಡಿಯೋ ಎಲ್ಲ ಮಾಡಿಕೊಂಡೆ. ಇನ್ನೇನು ತೇರು ಎಳೆಯೋದಕ್ಕೆ ಇನ್ನೊಂದು ಹತ್ತು ನಿಮಿಷ ಇತ್ತು ಅನಿಸುತ್ತೆ. ಒಟ್ಟಿನಲ್ಲಿ ಅದೇ ಗರುಡ ಪಕ್ಷಿ ಬಂದು ತೇರ ಮೇಲೆ ಹಾರಾಡಬೇಕು, ಆಮೇಲೆ ತೇರನ್ನು ಎಳೆಯೋದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ದೇವ್ರನ್ನ ಹತ್ರದಿಂದ ನೋಡೋಕ್ಕೆ ಆಗಲಿಲ್ಲ, ಅಷ್ಟು ಜನ ಇದ್ದರು. ನಾವು ಕೂಡ ತೇರಿಗೆ ಬಾಳೆಹಣ್ಣೆಲ್ಲ ಎಸೆದು ದೂರದಿಂದನೇ ನೋಡಿಕೊಂಡು ನಮ್ಮ ಅಪ್ಪ ಮತ್ತು ನಮ್ಮ ಮನೆಯವ್ರು ಹೋಗಿ ಹತ್ರಕ್ಕೆ ಹೋಗಿ ಬಿಟ್ಟು ಪೂಜೆ ಮಾಡಿಸ್ಕೊಂಬಂದರು. ನಾವಂತೂ ಹೋಗೋಕ್ಕೆ ಆಗಲಿಲ್ಲ, ಮಕ್ಕಳನ್ನೆಲ್ಲ ಕರ್ಕೊಂಡು ಅಷ್ಟು ಜನಗಳ ಮಧ್ಯೆ ಹೋಗೋಕ್ಕೆ ಆಗಲಿಲ್ಲ. ಮನೆಯವರು ಮತ್ತು ನಮ್ಮಪ್ಪ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬಂದರು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಆದರೆ ಆ ತೇರು ಸಿಕ್ಕಾಪಟ್ಟೆ ವೆಯ್ಟ್ ಇತ್ತು ಅನಿಸುತ್ತೆ, ಒಂದೇ ಸಲ ಎಳೀಲೇ ಇಲ್ಲ, ಒಂದು ಎರಡು ಮೂರು ಸಲ ಸ್ವಲ್ಪ ದೂರ ಸ್ವಲ್ಪ ದೂರ ಎಳೆದ್ಬಿಟ್ಟು ನಿಲ್ಲಿಸಿದ್ರು ಲಾಸ್ಟಿಗೆ. ಆ ಸಂಜೆವರೆಗೂ ಕೂಡ ಇಷ್ಟೇ ಜನ ಇರ್ತಾರೆ ಅಲ್ಲಿ. ಬರೋರು ಬರ್ತಾನೆ ಇರ್ತಾರೆ, ಹೋಗೋರು ಹೋಗ್ತಾನೆ ಇರ್ತಾರೆ, ಆ ಥರ ಇರುತ್ತೆ. ತೇರು ಎಳ್ದಿದ್ದೆಲ್ಲ ಆದಮೇಲೆ ಅಲ್ಲೇ ತುಂಬ ಕಡೆ ಪ್ರಸಾದ ಕೊಡ್ತಾ ಇರ್ತಾರೆ, ಎಲ್ಲರೂ ಕರಿತಾ ಇರ್ತಾರೆ ಬನ್ನಿ ಬನ್ನಿ ಅಂದ್ಬಿಟ್ಟು. ಅಂದರೆ ಈ ದೇವರಿಗೆ ಕೆಲವರು ಹರಕೆಗಳನ್ನೆಲ್ಲ ಮಾಡ್ಕೊಂಡಿರ್ತಾರಲ್ಲ, ಅವರೆಲ್ಲ ಬಂದು ಪ್ರತಿ ವರ್ಷ ಈ ಥರ ಪ್ರಸಾದಗಳನ್ನ ಹಂಚ್ತಾ ಇರ್ತಾರೆ. ನಾವು ಕೂಡ ಒಂದು ಕಡೆ ಪ್ರಸಾದ ಎಲ್ಲ ತಿಂದ್ವಿ. ಹಾಗೆ ಇವರು ನಮ್ಮ ಪಕ್ಕದ ತೋಟದಲ್ಲಿ ಇದ್ದಾರಲ್ಲ ಸವಿತಾ ಆಂಟಿ ಅಂದ್ಬಿಟ್ಟು, ಅವರ ತವ್ರ ಮನೆಯ ದೇವ್ರು ಕೂಡ ಇದೇನೆ. ಅವರು ಇಲ್ಲಿ ಪ್ರತಿ ವರ್ಷ ಈ ಥರ ಪ್ರಸಾದ ಎಲ್ಲ ಕೊಡ್ತಾರೆ. ನಾವು ಅಲ್ಲಿಗೆ ಬಂದ್ವಿ, ಆದರೆ ಅವ್ರು ನಮ್ಗೆ ಇವತ್ತು ಸಿಗಲೇ ಇಲ್ಲ. ಅಂದರೆ ಅಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಿದ್ದರಿಂದ ಮೊಬೈಲ್ ನೆಟ್ವರ್ಕು ಕೂಡ ಏನು ಯೂಸ್ ಆಗ್ತಿರ್ಲಿಲ್ಲ. ಅವ್ರಿಗೆ ಫೋನ್ ಮಾಡಿದ್ರೆ ಫೋನು ಹೋಗಲಿಲ್ಲ. ಇಲ್ಲಿ ಬಂದ್ವಿ, ಅಲ್ಲಿ ಅವ್ರ ಅಣ್ಣ ಮತ್ತು ಅವ್ರ ಮಕ್ಕಳೆಲ್ಲ ಇದ್ದರು, ಅವರನ್ನು ಮಾತಾಡಿಸ್ಕೊಂಡು ಅಲ್ಲಿಂದ ನಾವು ವಾಪಸ್ಸಿಗೆ ಹೋಗ್ತಾ ಇದ್ದೀವಿ. ದೇವ್ರನ್ನ ಹತ್ರದಿಂದ ನೋಡೋಣ ಅಂತ ಹೋದ್ವಿ, ಆದರೆ ಆಗಲೇ ಇಲ್ಲ ನೋಡೋದಕ್ಕೆ. ನೋಡ್ತಿರ್ಬೋದು ನೀವು ಎಷ್ಟು ಜನ ಇದ್ದಾರೆ ಅಂತ. ಸವಿತಾ ಆಂಟಿ ಅವ್ರ ಅಮ್ಮ ಸಿಕ್ಕಿದ್ರು, ಅವ್ರನ್ನೂ ಅಲ್ಲೇ ಮಾತಾಡಿಸ್ಕೊಂಡು ಹಾಗೆ ಈಗ ಮಕ್ಕಳು ಜಾತ್ರೆಗೆ ಬಂದ ಮೇಲೆ ಕೇಳಲೇಬೇಕಲ್ಲ, ನೋಡಿದೆಲ್ಲ ಬೇಕು ಅಂತಾರೆ. ಆದರೆ ಅಷ್ಟು ಜನಗಳ ಮಧ್ಯ ಯಪ್ಪ ಏನು ತಗೊಳ್ಳೋದು ಏನು ಬಿಡೋದು ಅಂತ ಅನಿಸ್ತಾ ಇರುತ್ತೆ. ಯಾವುದೋ ಒಂದು ಕೊಡಿಸ್ಬಿಟ್ಟು ಮಕ್ಳಿಗೆ ಕೊಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ ನಾವು. ಮಜ್ಜಿಗೆ ಕೊಡ್ತಿದ್ರು ಲಾಸ್ಟಲ್ಲಿ, ಅದನ್ನು ಕೂಡ ಕುಡ್ಕೊಂಡು ಅಲ್ಲಿಂದ ಈಗ ನಾವು ಊರ ಕಡೆ ಹೊರಟಿದ್ದೀವಿ. ಹಾಗೆ ಹೋಗ್ತಾ ಅಂದಿವೇಲಿ ನನ್ನ ಫ್ರೆಂಡು ಈಗ ಬಾಣಂತನಕ್ಕೆ ಬಂದಿದ್ದಾಳೆ, ಅವರ ಅಮ್ಮನ ಮನೆಯಲ್ಲಿದ್ಲು. ನನ್ನ ಪಿ ಯು ಫ್ರೆಂಡ್ ಇವಳು, ನನ್ನ ಮಗಳ ಫಂಕ್ಷನಲ್ಲಿ ಕೂಡ ಬಂದಿದ್ಲು, ತೋರಿಸಿದ್ದೆ ಪ್ರಿಯಾ ಅಂದ್ಬಿಟ್ಟು ನನ್ನ ಕ್ಲೋಸ್ ಫ್ರೆಂಡ್ ಅಂದ್ಬಿಟ್ಟು ಅವಳನ್ನ ನೋಡ್ಕೊಂಡು ಹೋಗೋಣ. ಅವತ್ತು ಫಂಕ್ಷನಿಗೆ ಬಂದಾಗ ಸರಿಯಾಗಿ ಮಾತಾಡ್ಸೋಕ್ಕೂ ಆಗಿರಲಿಲ್ಲ, ಹಾಗೆ ಮಗುನೂ ಸರಿಯಾಗಿ ಮಾತಾಡ್ಸೋಕ್ಕಾಗಲಿಲ್ಲ. ಅದು ಜನಗಳು ಎಲ್ಲ ಜಾಸ್ತಿ ಇದ್ದಿದ್ದರಿಂದ ಸಿಕ್ಕಾಪಟ್ಟೆ ಅಳ್ತಾ ಇತ್ತು ಅವತ್ತು, ಎತ್ಕೊಂಡು ಮಾತಾಡ್ಸೋಕ್ಕೆಲ್ಲ ಆಗೇ ಇರಲಿಲ್ಲ. ಹಾಗಾಗಿ ಹೇಗೂ ಬಂದಿದ್ವಲ್ಲ, ಆನ್ the ವೇಲೇ ಅವ್ರ ಊರು ಸಿಗುತ್ತೆ, ಹಾಗಾಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ಇದೇ ನನ್ನ ಫ್ರೆಂಡ್ ಪ್ರಿಯನ ಮಗಳು, ಸೆವೆನ್ ಮಂತ್ಸು. ಮೊದಲನೇ ಮಗ ಬಂದು ಮೂರುವರೆ ವರ್ಷ, ಅವನು ಕೂಡ ಇಲ್ಲೇ ಇದ್ದ, ತೋರಿಸ್ತೀನಿ ಅವನನ್ನು ಕೂಡ. ಇದು ಎರಡನೇ ಪಾಪು ಮಗಳು, ತುಂಬಾ ಮುದ್ದಾಗಿ ತುಂಬ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು. ಅವತ್ತು ಫಂಕ್ಷನ್ ದಿನ ನಾನು ಎತ್ಕೊಳ್ಳೋಕ್ಕೆ ಆಗಲಿಲ್ಲ, ಅಂದರೆ ಸಿಕ್ಕಾಪಟ್ಟೆ ಅಳ್ತಾ ಇತ್ತು. ಹಾಗಾಗಿ ಇವತ್ತು ಸಮಾಧಾನವಾಗಿ ಚೆನ್ನಾಗಿ ಬಂದ್ಲು ಎಲ್ಲರ ಹತ್ರ. ಇವಳೇ ನನ್ನ ಫ್ರೆಂಡ್ ಪ್ರಿಯಾ ಅಂದ್ಬಿಟ್ಟು. ಇದು ಅವರ ಎಂಗೇಜ್ಮೆಂಟು ಫೋಟೋ. ಅದನ್ನು ನನ್ನ ಮದುವೆಯಲ್ಲಿ ಫ್ರೇಮ್ನ ಈ ಥರ ಮಾಡಿಸಿ ಕೊಟ್ಟಿದ್ದೆ. ಒಂದು ಏಳರಿಂದ ಎಂಟು ವರ್ಷ ಆಗಿರ್ಬೋದು ಅಂದ್ಕೊತೀನಿ. ಅವಾಗೆಲ್ಲ ಈ ಥರ ಫ್ರೇಮ್ಗಳೇ ಟ್ರೆಂಡಲ್ಲಿ ಇದ್ದಿದ್ದು, ಹಂಗಾಗಿ ಮಾಡಿಸಿ ಕೊಟ್ಟಿದ್ದೆ. ಇನ್ನೊಂದು ಹೇಳ್ಬೇಕಂದ್ರೆ ಇವಳ ಎಂಗೇಜ್ಮೆಂಟು ಮತ್ತು ಮದುವೆಯಲ್ಲಿ makeup ನು ಕೂಡ ನಾನೇ ಮಾಡಿದ್ದೆ. ತುಂಬಾ ಕ್ಲೋಸೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲದನ್ನು ಶೇರ್ ಮಾಡ್ಕೊತೀವಿ. ಪಿ ಯು ಇಂದ ಫ್ರೆಂಡ್ಸು ನಾವು, ಅವಾಗಿಂದನೂ ಅಷ್ಟೇ ತುಂಬ ಒಳ್ಳೆ ಬಾಂಡಿಂಗ್ ಇದೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ವಿಷಯದಲ್ಲೂ ತುಂಬಾ ಸಪೋರ್ಟ್ ಮಾಡ್ತಾಳೆ. ಎಲ್ಲ ನಾನು ಮಾಡುವಂಥ ಪ್ರತಿ ಕೆಲಸದಲ್ಲೂ ತುಂಬಾ ಖುಷಿ ಪಡ್ತಾಳೆ ಅಂತಲೇ ಹೇಳ್ಬೋದು. ಹಾಗೆ ಎಲ್ಲರಿಗೂ ಅಡುಗೆ ಕೂಡ ಮಾಡಿಸಿದ್ಲು. ಚಿಕನ್ ಸಾಂಬಾರು ಮುದ್ದೆ ಎಲ್ಲ ಮಾಡಿದರು, ಊಟ ಎಲ್ಲ ಮಾಡಿದ್ವಿ.
ಎಲೆ ಹಾಕಲಿವಾ?
ಬೇಡ ಅಂತ ಎಷ್ಟು ಹೇಳಿದ್ರು ಹಿಂಸೆ ಮಾಡಿ ಊಟ ಎಲ್ಲ ಅಲ್ಲೇ ಮಾಡಿಕೊಂಡು ಈಗ ನಾನ್ ವೆಜ್ ತಿಂದಿದ್ವಲ್ಲ ಹೊರಡ್ತಿದ್ವಿ ನಾವು.
ಅವನು ಊಟ ಮಾಡಿದ್ನೇನೆ?
ಅಪ್ಪ ಹಾಲು ಕರಿಯೋ ಟೈಮ್ಗೆ ಊರಿಗೆ ಹೋಗಬೇಕಿತ್ತು, ಹಂಗಾಗಿ ನಾನ್ ವೆಜ್ ತಿಂದಿದ್ವಲ್ಲ ಅಂದ್ಬಿಟ್ಟು ಸ್ವಲ್ಪ ಸಕ್ಕರೆನ ಕೊಟ್ಟರು ಎಲ್ಲರಿಗೂ ಕೂಡ. ನನಗೆ ಮಗಳನ್ನ ಬಿಟ್ಟು ಹೋಗೋಕ್ಕೇ ಮನ್ಸು ಬರ್ತಿರ್ಲಿಲ್ಲ, ಅಷ್ಟು ಕ್ಯೂಟಾಗಿ, ಅಂದರೆ ಎಲ್ಲರ ಹತ್ರ ತುಂಬ ಚೆನ್ನಾಗಿ ಬರ್ತಿದ್ಲು. ಕೆಲವು ಮಕ್ಕಳೆಲ್ಲ ಹೊಸಬ್ರನ್ನ ನೋಡಿದ್ರೆ ಬರಲ್ಲ, ಈ ಈ ಪಾಪು ಆ ಥರ ಮಾಡಲೇ ಇಲ್ಲ. ಎಷ್ಟೊತ್ತು ಎತ್ಕೊಂಡಿದ್ರು ನಮ್ಮ ಹತ್ರನೇ ಇತ್ತು, ಬಿಟ್ಟು ಬರೋಕ್ಕೆ ಮನಸ್ಸಿರಲಿಲ್ಲ. ಆದರೆ ಅಲ್ಲಿ ಜಾಸ್ತಿ ಹೊತ್ತು ಇರೋಕ್ಕೂ ಆಗಲಿಲ್ಲ. ಅಪ್ಪ ಅಮ್ಮ ಎಲ್ಲ ಇದ್ರಲ್ಲ, ಅವರು ಹಾಲು ಕರಿಯೋ ಅಷ್ಟರಲ್ಲಿ ಊರಿಗೆ ಹೋಗಬೇಕಿತ್ತು. ಇವರು ಪ್ರಿಯಾ ಅವರ ಅಪ್ಪ, ಹಾಗೆ ಅಮ್ಮ ಮತ್ತು ಇವಳೆ ನನ್ನ ಫ್ರೆಂಡ್ ಪ್ರಿಯಾ. ಫುಲ್ಲು ಎಲ್ಲರನ್ನೂ ಡೀಟೇಲಾಗೆಲ್ಲ ತೋರ್ಸೋಕ್ಕಾಗಲ್ಲ, ಕೆಲವ್ರಿಗೆಲ್ಲ ವೀಡಿಯೋ ಮುಂದೆ ಬರೋದಕ್ಕೆ ಇಷ್ಟ ಆಗಲ್ಲ, ಹಂಗಾಗಿ ಸ್ವಲ್ಪ ಲೈಟಾಗಿ ತೋರಿಸಿದ್ದೀನಿ ಅಷ್ಟೇ. ತುಂಬಾ ಖುಷಿ ಆಯಿತು ಎಲ್ಲರನ್ನೂ ಮೀಟ್ ಮಾಡಿ. ಈಗ ನಾವು ಅಲ್ಲಿಂದ ವಾಪಸ್ ನಮ್ಮ ಊರ ಕಡೆ ಹೊರಟ್ವಿ. ಸ್ವಲ್ಪ ವರ್ಕು ಅಂತೆಲ್ಲ ಬ್ಯುಸಿ ಇದ್ದಿದ್ದರಿಂದ ಊರಿಗೆ ಬಂದು ಕೂಡ ಜಾಸ್ತಿ ದಿನ ಆಗಿತ್ತು. ಹಾಗಾಗಿ ಮಕ್ಕಳಿಗೂ ಕೂಡ ರಜೆ ಇತ್ತಲ್ಲ ಸಂಡೇ ಅಂದ್ಬಿಟ್ಟು ನೆಕ್ಸ್ಟ್ ಡೇ ಹೋಗ್ಬಿಡೋಣ ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ ಅಂದ್ಬಿಟ್ಟು ಊರಿಗೆ ಬಂದ್ವಿ. ಬಂದ ತಕ್ಷಣ ಊರೆಲ್ಲ ಬೇಸಿಗೆ ಕಾಲ ಶುರುವಾಗ್ತಿದೆ ಇನ್ನೇನು, ಹಾಗಾಗಿ ಇಲ್ಲೂ ಕೂಡ ಸ್ವಲ್ಪ ಬಿಸಿಲು ಆ ಥರ ಎಲ್ಲ ಒಂದೊಂದು ಕಡೆ ತೋಟ ಎಲ್ಲ ಒಣಗಿರೋದು ಆ ಥರ ಎಲ್ಲ ಇದೆ. ಆದರೆ ನಮ್ಮ ತೋಟನೂ ಸ್ವಲ್ಪ ನೀರೆಲ್ಲ ಚೆನ್ನಾಗಿದೆ, ಹಂಗಾಗಿ ಅಷ್ಟೊಂದು ಡ್ರೈ ಅಂತ ಏನಾಗಿಲ್ಲ.
ಚೆನ್ನಾಗಿಯೇ ಇತ್ತು ಅಂತಲೇ ಹೇಳ್ಬೋದು. ಬಂದ ತಕ್ಷಣ ಇವರು ನಮ್ಮನ್ನ welcome ಮಾಡ್ತಾರೆ. ಬಿಸ್ಕೆಟ್ ಇಲ್ಲ ಬ್ರೆಡ್ ಏನಾದರೂ ಕೊಟ್ಟರೆ ಸಮಾಧಾನ ಆಗೋದು. ಹೋಗೋ ಅಷ್ಟರಲ್ಲಿ ಆಗಲೇ ಸನ್ಸೆಟ್ ಆಗ್ತಾಯಿತ್ತು. ನೋಡಿ, ಈ ಕಡೆ ನೋಡಿದ್ರೆ ಇದು ಬೇರೆಯವ್ರದ್ದು ಹೊಲ, ಅಲ್ಲೆಲ್ಲ ಸ್ವಲ್ಪ ಡ್ರೈ ಆಗಿದೆ, ಅಂದರೆ ಅಲ್ಲಿ ಯಾರೂ ಮೇಂಟೈನ್ ಮಾಡ್ತಿಲ್ಲ, ಹಂಗಾಗಿ ಅಲ್ಲೆಲ್ಲ ಡ್ರೈ ಆಗಿದೆ. ನಮ್ಮ ತೋಟ ಬಂದು ಈ ಕಡೆ ಇದೆ, ಅಲ್ಲಿ ಸ್ವಲ್ಪ ನೋಡಿ ಈ ಥರ ಗ್ರೀನರಿಯಾಗಿ ಚೆನ್ನಾಗೇ ಇದೆ. ಅಲ್ಲಿಂದ ಬಂದ ತಕ್ಷಣ ಹಸುಗಳಿರೋದ್ರಿಂದ ಅಪ್ಪ ಅಮ್ಮಂಗೆ ಇದೇ ಒಂದು ಕೆಲಸ, ಹಸುಗಳಿಗೆಲ್ಲ ಮುಸ್ರೆ ಕುಡಿಸ್ಕೊಂಡು ಹಾಲೆಲ್ಲ ಕರಿಬೇಕಿತ್ತು. ಹಾಗಾಗಿ ಸ್ವಲ್ಪ ನಾವು ಅಲ್ಲಿಂದ ಬೇಗನೆ ಹೊರಟ್ವಿ. ಗೌರ್ಮೆಂಟಿಂದ ಮನೆ ಮನೆಗೆ ಹಂಗೆ ಅಂದ್ಬಿಟ್ಟು ಈ ಥರ ಒಂದು ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಪ್ರತಿ ಎಲ್ಲ ಮನೆಗಳಿಗೂ ಈ ಥರ ನಲ್ಲಿಗಳನ್ನ ಹಾಕಿದ್ದಾರೆ. ಟ್ವೆಂಟಿ ಫೋರ್ ಅವರ್ಸು ನೀರು ಬರುತ್ತಂತೆ. ತುಂಬಾ ಹೆಲ್ಪ್ ಆಯಿತು ಅಂತ ಹೇಳ್ಬೋದು ಈ ಥರ ಮಾಡ್ಕೊ ಮಾಡಿರೋದ್ರಿಂದ. ಅಲ್ಲಿಂದ ಬಂದಮೇಲೆ ಒಂದು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿದ್ವಿ. ಬಿಸಿಲಲ್ಲೆಲ್ಲ ಓಡಾಡಿದ್ವಲ್ಲ, ತಲೆನೋವು ಬಂದುಬಿಟ್ಟಿತ್ತು. ಹಂಗಾಗಿ ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿ ಆಮೇಲೆ ಫ್ರೆಶ್ ಅಪ್ ಆಗಿ ಅಪ್ಪನೂ ಕೂಡ ಚಿಕನ್ ಮಟನ್ ಎಲ್ಲ ತೊಗೊಂಬಂದಿದ್ರು. ನಾವು ಸೊ ಬಂದು ಜಾಸ್ತಿ ದಿನ ಆಗಿತ್ತಲ್ಲ ಅಂದ್ಬಿಟ್ಟು ತೊಗೊಂಬಂದಿದ್ರು. ಏನು ಮಾಡೋದು, ಲೈಟಾಗಿ ಏನಾದ್ರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಈಗ ಟ್ರೆಂಡಿಂಗಲ್ಲಿರೋವಂಥ ಬೆಳ್ಳುಳ್ಳಿ ಕಬಾಬ್ನ ಟ್ರೈ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಏನೇನು ಬೇಕು, ನಾವು ಹೇಗೆ ಮಾಡಿದ್ವಿ ಅಂತ ಸಿಂಪಲಾಗಿ ತೋರಿಸ್ಬಿಡ್ತೀನಿ, ನೋಡ್ಕೊಂಬಿಡಿ. ಈಗ ಇನ್ಸ್ಟಾಗ್ರಾಮು, Facebook, YouTube ಶಾರ್ಟ್ಸಲ್ಲೆಲ್ಲ ಟ್ರೆಂಡ್ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಹೇಗೆ ಮಾಡೋದು ಅಂತ. ಸೇಮ್ ಅವ್ರು ಯಾವ ರೀತಿ ಮಾಡಿದಾರೋ ಅದೇ ಪ್ರೊಸೀಜರಲ್ಲೇ ನಾನು ಕೂಡ ಮಾಡಿದೆ. ಶಾರ್ಟ್ಸ್ಗೆ ಅಂದ್ಬಿಟ್ಟು ಮಾಡಿ ಆಲ್ರೆಡಿ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ರೀಚ್ ಆಗಿದೆ. ಈಗ ಏನೇನು ಹಾಕ್ತಾಯಿದ್ದೀನಿ ಅಂದ್ಬಿಟ್ಟು ನಿಮಗೆ ಒಂದು ಐಡಿಯಾ ಬರಲಿ ಅಂತ ನಾನೊಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ನ ತಗೊಂಡೆ. ನಾವು ಇವಾಗ ಒಂದೂವರೆ ಕೆ ಜಿ ಚಿಕನ್ಗೆ ಬೆಳ್ಳುಳ್ಳಿ ಕಬಾಬ್ನ ಮಾಡ್ತಾ ಇರೋದು. ಅದಕ್ಕೆ ಒಂದು ನಾಲ್ಕು ಬೆಳ್ಳುಳ್ಳಿ, ಹಾಗೆ ಒಂದೆರಡು ಪೀಸಷ್ಟು ಶುಂಠಿ, ಹಾಗೆ ಒಂದು ಮೂರು ಚಕ್ಕೆ, ಒಂದು ಸ್ವಲ್ಪ ಲವಂಗನ ಹಾಕ್ಕೊಂಡು ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪನ್ನು ಹಾಕಿ ಇದನ್ನು ಹಾಗೆ ಗ್ರೈಂಡ್ ಮಾಡ್ಕೋಬೇಕು. ತರಿ ತರಿಯಾಗಿದ್ದರೂ ಓಕೆ, ಫುಲ್ ನೈಸೇ ಬೇಕಂತೇನಿಲ್ಲ. ಹಾಗೆ ಒಂದು ಈಗ ನಾನು ಒಂದು ಪಾತ್ರೆಗೆ ಒಂದು ಮೂರು ಸ್ಪೂನಷ್ಟು ಕಾರ್ನ್ಫ್ಲೋರು, ಒಂದು ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಸ್ಪೂನ್ ಮೈದಾ, ಒಂದು ಸ್ಪೂನ್ ಕಡಲೆ ಹಿಟ್ಟು ಹಾಕಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಸ್ವಲ್ಪ ಉಪ್ಪು, ಹಾಗೆ ಕಸೂರಿ ಮೇಥಿ, ಸ್ವಲ್ಪ ಆಯಿಲ್ನ ಹಾಕಿ ಈಗ ನಾವೇನು ಗ್ರೈಂಡ್ ಮಾಡ್ಕೊಂಡಿದ್ವಿ ಅದನ್ನು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ನೀರನ್ನು ಮಿಕ್ಸ್ ಮಾಡಬಾರ್ದು ಅಂತ ಹೇಳಿದರು, ನಾನು ಸ್ವಲ್ಪ ಹಾಕ್ಬಿಟ್ಟಿದ್ದೆ. ಆದಷ್ಟು ಡ್ರೈ ಆಗಿ ಇದ್ರೇ ಚೆನ್ನಾಗಿರುತ್ತೆ. ಹಾಗೆ ಒಂದು ಒಂದು ಮೊಟ್ಟೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಿರ್ಬೋದು, ಇದು ನ್ಯಾಚುರಲಾಗಿ ಗ್ರೀನ್ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಚಿಕನನ್ನು ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನಾನು ಚೆನ್ನಾಗಿ ಕಲಿಸ್ಬಿಟ್ಟು, ಅಂದರೆ ಎಣ್ಣೆ ಕಾಯೋವರೆಗೂ ಇಟ್ಟರು ಸಾಕಾಗುತ್ತೆ, ಜಾಸ್ತಿ ಹೊತ್ತೇ ಇಡಬೇಕಂತ ಏನಿಲ್ಲ. ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಮುಚ್ಚಿ ಇಟ್ಟಿದ್ದೆ. ಆಮೇಲೆ ಚೆನ್ನಾಗಿ ಎಣ್ಣೆ ಕಾದಿದೆ. ಈಗ ನಾನು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರ್ತಿತ್ತು. ನಾರ್ಮಲ್ ಕಬಾಬ್ಗಿಂತ ನಮಗೆ ಈ ಕಬಾಬ್ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಮಕ್ಳಿಗೂ ಕೂಡ ತುಂಬಾ ಚೆನ್ನಾಗಿತ್ತು. ಜಾಸ್ತಿ ಖಾರನೂ ಇಲ್ಲ, ಆ ಥರ ಜಾಸ್ತಿ ಮಸಾಲೆನೂ ಅಂತ ಅನಿಸಲ್ಲ, ಲೈಟಾಗಿ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ನೋಡ್ತಿರ್ಬೋದು ಎಷ್ಟು ಜ್ಯೂಸಿಯಾಗಿ ಕಬಾಬ್ ಬಂದಿದೆ ಅಂತ. ಅವರು ವೀಡಿಯೋದಲ್ಲಿ ಯಾವ ರೀತಿ ಹೇಳಿದ್ರು ಅದೇ ಥರನೇ ಬಂದಿತ್ತು.
ಎಷ್ಟು ಬೇಗ ಖಾಲಿ ಆಯಿತು ಅಂದರೆ ತುಂಬಾ ಚೆನ್ನಾಗಿತ್ತು, ಎಲ್ಲರಿಗೂ ಕೂಡ ಇಷ್ಟ ಆಯಿತು. ನಮಗೆ ಎಲ್ಲರಿಗೂ ಕೂಡ ನಾರ್ಮಲ್ ಕಬಾಬ್ಗಿನ ಇದೇ ಚೆನ್ನಾಗಿದೆ ಅಂತ ಅನ್ನಿಸ್ತು. ನಾವು ಸ್ವಲ್ಪ ಅಂದರೆ ಒಂದೂವರೆ ಕೆ ಜಿಯಲ್ಲಿ ಟ್ರೈ ಮಾಡಿದ್ವಿ. ಇನ್ನೊಂದು ಸಲ ಯಾವಾಗಾದರೂ ನಮ್ಮೂರಿಗೆ ಬಂದಾಗ ಕೂಡ ಇದೇ ಥರ ಇನ್ನು ಮಾಡ್ಕೋಬೇಕು ಅಂತ ಕೂಡ ಅಂತಿದ್ರು ಮನೆಯವರು. ಚೆನ್ನಾಗಿತ್ತು. ನೋಡಿ, ಕರ್ಬೇವಿನ ಸೊಪ್ಪನ್ನ ಒಂದು ಸಲ ಹಾಕ್ಬಿಟ್ಟು ಬೇಯೋವಾಗ ಲಾಸ್ಟಲ್ಲಿ ಅದು ಫ್ಲೇವರ್ ಇನ್ನೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ಹಾಕ್ಬಿಟ್ಟು ಎರಡೂ ಕಡೆ ಬೇಯಿಸ್ಕೋಬೇಕು.
ಶೌರಿ, ಚಟಪಟ ಅಂತ ಐತ್ ನೋಡ್ಬಾರೋ ಚಟಪಟ.
ಬೇಗನೆ ಬೇಯುತ್ತೆ ಚಿಕನ್, ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ. ಹಾಗೆ ಟೇಸ್ಟು ಸ್ವಲ್ಪ ನನಗೆ ಇನ್ನೊಂದು ಸ್ವಲ್ಪ ಉಪ್ಪು ಖಾರ ಹಾಕಬೇಕಿತ್ತು ಅಂತ ಅನ್ನಿಸ್ತು. ಆಮೇಲೆ ನಾವು ಒಂದು ಸಲ ಬೇಯಿಸ್ಕೊಂಡು ಟೇಸ್ಟ್ ನೋಡಿಬಿಟ್ಟು ಮತ್ತೊಂದು ಸಲ ಉಪ್ಪು ಮತ್ತು ಇನ್ನು ಸ್ವಲ್ಪ ಚಿಲ್ಲಿ ಪೌಡರ್ನ ಸೇರಿಸ್ಬಿಟ್ಟು ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಾಗಿತ್ತು. ಆವಾಗ ಸ್ಟಾರ್ಟಿಂಗಲ್ಲಿ ಖಾರ ಜಾಸ್ತಿ ಆಗ್ಬೋದು, ಮಕ್ಕಳು ತಿಂತಾರೆ ಅಂದ್ಬಿಟ್ಟು ಒಂದೆರಡು ಮೆಣಸಿನ್ಕಾಯಿನ ನಾನು ಕಡಿಮೆ ಹಾಕಿದ್ದೆ. ಹಂಗಾಗಿ ಸ್ವಲ್ಪ ಖಾರ ಬೇಕು ಅಂತ ಅನಿಸಿದ ಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತು ಸಾಲ್ಟನ್ನ ಸೇರಿಸಿ ಮಾಡ್ಕೊಂಡ್ವಿ. ನಿಜವಾಗ್ಲೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಯಾರು ಇನ್ನೂ ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ನೀವು ಕೂಡ ಟ್ರೈ ಮಾಡಿ.
One one more. ಚಟಪಟ ಚಟಪಟ ಪಟ ಪಟ ಪಟ.
ಆ Instagram ಲ್ಲೆಲ್ಲ ರೀಲ್ಸ್ನ ನೋಡಿ ನೋಡಿ ನನ್ನ ಮಗ ಕೂಡ ಬಾಯಟ್ ಮಾಡ್ಕೊಂಬಿಟ್ಟಿದ್ದಾನೆ ಡೈಲಾಗ್ಗಳನ್ನೆಲ್ಲ. ತುಂಬಾ ಇಷ್ಟಪಟ್ಟು ತಿಂದರು. ಮಕ್ಳಿಗೆ ಮಾತ್ರ ತುಂಬ ಇಷ್ಟ ಆಗುತ್ತೆ. ನನಗೆ ಬೇಕಿಷ್ಟು ಅಂತ ನೋಡಿ ಹಾಕ್ಕೊಂಬಿಟ್ಟ, ಆದರೆ ಅಷ್ಟೆಲ್ಲ ತಿನ್ನಲಿಲ್ಲ. ಒಂದು ನಾಲ್ಕರಿಂದ ಐದು ಪೀಸ್ ತಿನ್ನೋ ಅಷ್ಟರಲ್ಲಿ ಫುಲ್ ಸುಸ್ತು. ಆದರೆ ಏನು ನೋಡಿದಾಗ ಮಕ್ಳಿಗೆ ಒಂಥರ ಆಸೆ, ನಂಗೆ ಬೇಕೇ ಇಷ್ಟು ಬೇಕು ಅಷ್ಟು ಬೇಕು ಅಂದ್ಬಿಟ್ಟು. ತುಂಬ ಚೆನ್ನಾಗಾಗಿತ್ತು, ಮಕ್ಳಿಗೂ ಇಷ್ಟ ಆಯಿತು, ಎಲ್ಲರಿಗೂ ಕೂಡ ಇಷ್ಟ ಆಯಿತು. ಹಾಗೆ ಮಟನ್ ಸಾಂಬಾರು ಮತ್ತು ಚಪಾತಿ ಎಲ್ಲ ಮಾಡಿದರು. ಅದ್ರ ಜೊತೆಯಲ್ಲಿ ಬೆಳ್ಳುಳ್ಳಿ ಕಬಾಬ್ನ ಮಾಡಿಕೊಂಡು ಆವತ್ತು ನೈಟು ಊಟ ನಮ್ಮದು ಆಯಿತು ಈ ಥರ. ನಾನು ಮಟನ್ನೆಲ್ಲ ತಿನ್ನಲ್ಲ, ಜಸ್ಟ್ ಚಿಕನ್ ಮತ್ತು ಫಿಶ್ಶು ಅಷ್ಟೇ ತಿನ್ನೋದು. ಹಂಗಾಗಿ ಅದೇ ಚಿಕನಲ್ಲಿ ಸ್ವಲ್ಪ ಎತ್ತಿಟ್ಕೊಂಡು ಅಮ್ಮ ಚಿಕನ್ ಗ್ರೇವಿ ಕೂಡ ಮಾಡಿದರು. ಆ ಚಪಾತಿ ಜೊತೆ ಚಿಕನ್ ಗ್ರೇವಿ ಮತ್ತು ಬೆಳ್ಳುಳ್ಳಿ ಕಬಾಬ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮ ಸಂಡೇ ಫುಲ್ಫಿಲ್ ಆಯಿತು ಇವತ್ತು, ತುಂಬ ಚೆನ್ನಾಗಿ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಬೆಳ್ಳುಳ್ಳಿ ಕಬಾಬ್ ಅಂತೂ ಎಲ್ಲರೂ ಕೂಡ ಟ್ರೈ ಮಾಡಲೇಬೇಕು ಒಂದು ಸಲ. ಊಟ ಎಲ್ಲ ಆಯಿತು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ಹೊರಗಡೆ ಕುತ್ಕೊಂಡಿದ್ವಿ. ಬೆಳಿಗ್ಗೆಯಿಂದ ಸೊ ಓಡಾಡಿ ಎಲ್ಲ ಟಯರ್ಡ್ ಆಗಿತ್ತು, ನಿದ್ದೆ ಮಾಡಬೇಕಿತ್ತು. ಆದರೆ ನೈಟ್ ಟೈಮಲ್ಲಿ ಒಂದು ಸ್ವಲ್ಪ ತೋಟದಲ್ಲೆಲ್ಲ ಚೆನ್ನಾಗಿರುತ್ತೆ ತಣ್ಣಗೆ ಆಚೆ ಕಡೆ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಅಮ್ಮ ನಾನು ಎಲ್ಲ ಒಂದು ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ಆಮೇಲೆ ಮಕ್ಳಿಗೂ ಕೂಡ ಸೊ ನನ್ನ ಮಗ ಸಂಜೆ ಬರಬೇಕಾದ್ರೆ ಕಾರಲ್ಲಿ ನಿದ್ದೆ ಮಾಡಿದ್ದ, ಹಂಗಾಗಿ ನಿದ್ದೆ ಬಂದಿಲ್ಲ ಅವ್ನಿಗಿನ್ನೂ. ಹಾಗೆ ಆಟ ಆಡಿಕೊಂಡು ಅಜ್ಜಿ ತಾತನ ಜೊತೆ ಎಲ್ಲ ಮಾತಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಆಮೇಲೆ ನಿದ್ದೆ ಮಾಡಿದ್ವಿ. ಆ ನೆಕ್ಸ್ಟ್ ಡೇ ಮಾರ್ನಿಂಗ್ ಹೇಗಿತ್ತು ಅಂದ್ಬಿಟ್ಟು ಈಗ ಶೇರ್ ಮಾಡ್ತೀನಿ. ನಮ್ಮ ಊರಿಗೆ ಬಂದರೆ ನಾವು ಕಾ ನಾರ್ಮಲಾಗೂ ಕೂಡ ಕಾಫಿ ಟೀ ಎಲ್ಲ ಏನು ಕುಡಿಯಲ್ಲ. ಇಲ್ಲಿಗೆ ಬಂದರೆ ಎಳ್ನೀರಂತೂ ಮಿಸ್ ಮಾಡಲ್ಲ. ಅದು ಬೆಳಗ್ಗೆ ಬೆಳಗ್ಗೆನೇ ತುಂಬ ಚೆನ್ನಾಗಿರುತ್ತೆ ಕೋಲ್ಡಾಗಿ ಎಳನೀರು. ಹಾಗಾಗಿ ಮನೆಯವ್ರು ಕಿತ್ಕೊಂಬಂದಿದ್ರು, ಈಗ ಕೊಚ್ಚಿ ಕೊಡ್ತಾಯಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ, ಆವಾಗ ಕಿತ್ತು ಕುಡಿಯೋದೇ ಫ್ರೆಶ್ ಅಲ್ವಾ. ಇಲ್ಲಿ ನಮಗೆ ಸಿಟಿ ಕಡೆ ಎಲ್ಲ ತರ್ಟಿ ತರ್ಟಿ ಫೈವ್ ರುಪೀಸ್ ಒಂದು ಅಂತ ಮಾರ್ತಿರ್ತಾರೆ. ಆದರೆ ಅದು ಕುಡಿದ್ರೆ ಎಳ್ನೀರು ಕುಡ್ದಂಗೆ ಅನ್ಸೋದೇ ಇಲ್ಲ. ಅಂದರೆ ಯಾವಾಗ ಕಿತ್ತಿರ್ತಾರೋ ಗೊತ್ತಿಲ್ಲ. ಹಂಗಾಗಿ ಇದು ಫ್ರೆಶ್ಶಾಗಿ ಆವಾಗ ಕಿತ್ತು ಕುಡಿಯೋದು ತುಂಬಾ ಚೆನ್ನಾಗಿರುತ್ತೆ. ಇದ್ದ ತಕ್ಷಣ ಎಲ್ಲರೂ ಒಂದೊಂದು ಎಳ್ನೀರನ್ನ ಕುಡಿದ್ವಿ. ನಮ್ಮ ತೋಟದ್ದು ಅಂತ ನಮಗೆ ಇನ್ನೂ ಒಂದು ಸ್ವಲ್ಪ ಖುಷಿ, ಹಾಗೆ ಅದು ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ನ ಕೊಡುತ್ತೆ ಅಂತಲೇ ಹೇಳ್ಬೋದು. ಎಳ್ನೀರೆಲ್ಲ ಕುಡ್ಕೊಂಡು ಹಾಗೆ ಈಗ ಊರಿಗೆ ತಗೊಂಡೋದಕ್ಕೆ ತಗೊಂಡೋಗೋದಕ್ಕೆ ಅಂದ್ಬಿಟ್ಟು ಕಾಯಿ ಎಲ್ಲ ಸುಲಿಯೋದಕ್ಕೆ ರೆಡಿ ಮಾಡ್ತಿದ್ರು ನಮ್ಮಣ್ಣ. ಕೊಬ್ಬರಿಗೆ ಹಾಕಿದ್ದಾರೆ. ಹಾಗಾಗಿ ಈಗ ಸದ್ಯಕ್ಕೀಗ ಕಾಯಿ ಹಸಿ ಕಾಯಿ ಇದು ಸ್ವಲ್ಪನೇ ಇದ್ದಿದ್ದು, ಹಾಗಾಗಿ ತಗೊಂಡೋಗ್ಬಿಡಿ ಮತ್ತೆ ನೀವು ಬರೋ ಅಷ್ಟರಲ್ಲಿ ಹಸಿ ಕಾಯಿ ಸಿಗಲ್ಲ ಅಂದರು ಅಮ್ಮ. ಹಾಗಾಗಿ ಕಾಯಿನ ತಗೊತಿದ್ದೀವಿ. ಇಲ್ಲಿ ನಾವು ಪ್ರತಿದಿನ ಯೂಸ್ ಮಾಡೋದಕ್ಕೆ ನಾವು ಊರಿಂದನೇ ತರೋದು, ಹೋದಾಗೆಲ್ಲ ಒಂದೊಂದು ಸಲ ತಂದುಬಿಡ್ತೀವಿ. ಕಾಯೆಲ್ಲ ರೆಡಿ ಮಾಡ್ಕೋತಿದ್ರು. ಹಾಗೆ ನುಗ್ಗೆಕಾಯಿಗಳು ಬಿಟ್ಟಿತ್ತು ಚೆನ್ನಾಗಿ ನಮ್ಮ ತೋಟದಲ್ಲಿ. ಈ ಟೈಮಲ್ಲೇ ಸಮ್ಮರ್ ಸೀಸನಲ್ಲೇ ನುಗ್ಗೆಕಾಯಿ ಎಲ್ಲ ಚೆನ್ನಾಗಿ ಬರೋದು. ಚೆನ್ನಾಗಿದೆ ಅಂದ್ಬಿಟ್ಟು ತಗೊಂಡೋಗೋಣ ಊರಿಗೆ ಅಂದ್ಬಿಟ್ಟು ಮನೆಯವ್ರು ಕೀಳ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ಮರ ಇದು. ಅವಾಗೆಲ್ಲ ನಾವು ಚಿಕ್ಕ ಮಕ್ಕಳಿದ್ದಾಗ ಹಾಕಿದ್ದು, ಆವಾಗ ತುಂಬ ಚೆನ್ನಾಗಿತ್ತು. ಈಗ ಯಾಕೋ ಇತ್ತೀಚೆಗೆ ಸ್ವಲ್ಪ ಒಣಗೋಗಿದೆ. ಆದರೂ ಕೂಡ ನುಗ್ಗೆಕಾಯಿಗಳು ಬಿಟ್ಟಿದೆ, ಚೆನ್ನಾಗಿರುತ್ತೆ ಇದೆಲ್ಲ. ನಾಟಿ ನುಗ್ಗೆಕಾಯಿ, ಯಾವುದೇ ಕೆಮಿಕಲ್ಲು ಆ ಥರದ್ದೆಲ್ಲ ಏನೂ ಹಾಕಲ್ಲ, ಅದು ಬರೀ ನೀರು ಅಷ್ಟೇ ಹಾಕಿ ಬೆಳೆಸಿರೋವಂಥದ್ದು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಾಗುತ್ತೆ ಸಾಂಬಾರು. ಹಾಗಾಗಿ ನುಗ್ಗೆ ಹೂವು ಮತ್ತು ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ಅದೆಲ್ಲದು ಕೂಡ ಚೆನ್ನಾಗಿತ್ತಲ್ಲ, ಹಾಗಾಗಿ ಕಿತ್ಕೊಂಡು ಹೋಗೋಣ ಸ್ವಲ್ಪ ಅಂದ್ಬಿಟ್ಟು ಮನೆಯವರು ಕೀಳ್ತಾಯಿದ್ರು. ನಾವು ಸ್ವಲ್ಪ ಕಡಿಮೆನೇ ಇದೆಲ್ಲ, ಅಂದರೆ ಬಿಸಿಲು ಜಾಸ್ತಿ ಅಲ್ವಾ ಅಂದ್ಬಿಟ್ಟು ಹೀಟಿಂದು ಸ್ವಲ್ಪ ಕಡಿಮೆನೇ ಯೂಸ್ ಮಾಡ್ತೀವಿ. ಇಲ್ಲಿ ಸುಮ್ಮನೆ ಬಂದು ಯಾರ್ಯಾರೋ ಕಿತ್ಕೊಂಡು ಹೋಗ್ತಿರ್ತಾರೆ, ನೀವೇ ತಗೊಂಡು ಹೋಗಲ್ಲ ಅಂತ ಅಮ್ಮ ಅಂತಿರ್ತಾರೆ. ಹಂಗಾಗಿ ನುಗ್ಗೆಕಾಯಿನ ಇವಾಗ ತಗೊಂಡು ಹೋಗ್ತಿದ್ದೀವಿ ನಾವು. ನಮ್ಮ ಭಾವ ಅವ್ರ ಮನೆಗೆ, ನಮ್ಮ ಅತ್ತೆಗೆ ಅವ್ರಿಗೂ ಕೂಡ ಒಂದು ಸ್ವಲ್ಪ ಕೊಡೋಣ ಅಂದ್ಬಿಟ್ಟು ನುಗ್ಗೆಕಾಯಿ ಎಲ್ಲ ಕಿತ್ಕೊಂಡ್ವಿ. ನೋಡಿ ಎಷ್ಟು ಫ್ರೆಶ್ ಆಗಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ನುಗ್ಗೆ ಹೂವನೂ ಕೂಡ ಕಿತ್ಕೊಟ್ರು. ಅದು ಕೂಡ ಬಸ್ಸಾರೆಲ್ಲ ಮಾಡೋಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿತ್ತು, ಬಸ್ಸಾರಿಗೆಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ಸ್ವಲ್ಪ ಕಿತ್ಕೊಂಡ್ವಿ. ಹಾಗೆ ಸೀಬೆ ಮರ, ಕರ್ಬೇವಿನ ಸೊಪ್ಪು, ನಿಂಬೆ ಗಿಡ ಎಲ್ಲದೂ ಇದೆ ತೋಟದಲ್ಲಿ. ಕರ್ಬೇವಿನ ಸೊಪ್ಪು ಕೂಡ ಚೆನ್ನಾಗಿತ್ತು ಫ್ರೆಶ್ ಆಗಿ, ಹಂಗಾಗಿ ಅದೊಂದು ಸ್ವಲ್ಪ ತಗೊಂಡೋಗೋಣ ಅಂದ್ಬಿಟ್ಟು ಕಿತ್ಕೊತಾ ಇದ್ದೀವಿ. ಫ್ರಿಡ್ಜಲ್ಲಿ ಬಿಡಿಸ್ಬಿಟ್ಟು ಒಂದು ಬಾಕ್ಸಿಗೆ ಏನಾದ್ರು ಹಾಕಿಟ್ಕೊಂಡ್ರೆ ಒಂದು ತಿಂಗಳವರೆಗೂ ಚೆನ್ನಾಗಿರುತ್ತೆ. ಹಾಗೆ ನಿಂಬೆ ಗಿಡ ಕೂಡ ಇದೆ. ಫಸ್ಟು ಇನ್ನೊಂದಿತ್ತು, ಅದು ಹಾಳಾಗೋದ್ಮೇಲೆ ಬೇರೆದೊಂದು ಹಾಕಿದ್ರು. ಇದು ತುಂಬಾ ಬೇಗ ದೊಡ್ಡದಾಯಿತು, ಹಾಗೆ ತುಂಬ ಚೆನ್ನಾಗಿ ನಿಂಬೆಹಣ್ಣುಗಳನ್ನ ಬಿಡುತ್ತೆ. ಅಮ್ಮ ಏನು ಜಾಸ್ತಿ ಯೂಸ್ ಮಾಡಲ್ಲ, ಉಪ್ಪಿನಕಾಯಿ ಹಾಕಿ ಕೊಡ್ತಾರೆ ಅಷ್ಟೇ, ಅದನ್ನು ಅವ್ರು ಜಾಸ್ತಿ ತಿನ್ನಲ್ಲ, ನಮಗೇನೆ ಹಾಕಿ ಕೊಡ್ತಾರೆ. ಇಲ್ಲ ಯಾರಾದರೂ ಬಂದಾಗ ಜ್ಯೂಸ್ ಏನಾದರೂ ಮಾಡ್ಕೊಡೋಕೆ ಯೂಸ್ ಆಗುತ್ತೆ ಅಷ್ಟೇ. ಸುಮ್ಮನೆ ಬಂದು ಬೇರೆಯವರೆಲ್ಲ ಎಷ್ಟೊಂದು ಜನ ಕಿತ್ಕೊಂಡು ಹೋಗ್ತಿರ್ತಾರೆ ನಮ್ಮ ತೋಟದಲ್ಲಿ. ನಮ್ಮ ನಾವು ಯೂಸ್ ಮಾಡ್ತೀವಿ ಸ್ವಲ್ಪ, ಅಂದರೆ ಜ್ಯೂಸ್ಗೆ ಚಿತ್ರಾನ್ನ ಆ ಥರದ್ದೆಲ್ಲ ಜಾಸ್ತಿ ಮಾಡ್ತಾ ಇರ್ತೀವಲ್ಲ, ಹಂಗಾಗಿ ತಗೊಂಡೋಗಿ ಅಂದ್ಬಿಟ್ಟು ನಿಂಬೆಹಣ್ಣೆಲ್ಲ ಕಿತ್ಕೊತಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಕಲ್ಲರು, ಹಾಗೆ ಸ್ಮೆಲ್ಲು ಅಷ್ಟೇ ಕೀಳ್ತಿದ್ದಾಗೆ ಎಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ ಅಂದರೆ ಅದು ಯಾವುದೇ ಆಗಿರ್ಬೋದು, ಅದು ಫ್ರೆಶ್ನೆಸ್ಸಲ್ಲೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮೂರಲ್ಲಿ ಈ ಥರದ ನಿಂಬೆಹಣ್ಣೆಲ್ಲ ಹತ್ತು ರೂಪಾಯಿ ಒಂದು ಹೇಳ್ತಾರೆ. ಅಲ್ಲಿ ನಮ್ಮೂರಲ್ಲಿ ಅಂದರೆ ಊರಲ್ಲಿ ಅಮ್ಮನ ಮನೇಲಿ ಈ ಥರ ಎಲ್ಲ ಬಿದ್ದು ಕೆಳಗಡೆ ಎಲ್ಲ ಎಷ್ಟೊಂದು ವೇಸ್ಟೇ ಆಗಿರುತ್ತೆ, ಬೇರೆಯವರೆಲ್ಲ ಬಂದು ಕಿತ್ಕೊಂಡು ಹೋಗ್ತಿರ್ತಾರೆ. ಹಾಗೆ ಎಳ್ಳಿಕಾಯಿ ಕೂಡ ಇದೆ ತೋಟದಲ್ಲಿ, ಚಿತ್ರಾನ್ನಕ್ಕೆಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಎಳ್ಳಿಕಾಯಿನೂ ಕೂಡ ಕಿತ್ಕೊತಾ ಇದ್ದೀವಿ. ನಮ್ಮೂರಿಗೆ ಯಾರೇ ಬಂದರೂ, ಅಂದರೆ ನಮ್ಮ ರಿಲೇಟಿವ್ಸೇ ಆಗಿರ್ಬೋದು, ಇಲ್ಲ ಯಾರಾದರೂ ಗೊತ್ತಿರೋರು ಬಂದರೂ ಕೂಡ ಇಲ್ಲಿ ಏನೇನು ಸಿಗುತ್ತೆ ಎಲ್ಲದನ್ನು ಕೂಡ ತಗೊಂಡೋಗ್ತಾರೆ. ತುಂಬಾ ಇಷ್ಟಪಡ್ತಾರೆ ಎಲ್ಲರೂ. ಹಂಗಾಗಿ ಇದು ನಿಂಬೆಹಣ್ಣು ಇರ್ಬೋದು, ಎಳ್ಳಿಕಾಯಿ, ತೆಂಗಿನಕಾಯಿ, ಎಳ್ನೀರು ಎಲ್ಲದನ್ನು ಕೂಡ ಬಂದವ್ರಿಗೂ ಕೂಡ ಕೊಡ್ತಾ ಇರ್ತೀವಿ. ನೋಡ್ತಿರ್ಬೋದು ಬೆಳಗ್ಗೆನೇ ಎಷ್ಟು ಚೆನ್ನಾಗಿದೆ ತೋಟ ಅಂದ್ಬಿಟ್ಟು. ಅಡಿಕೆ ಗಿಡಗಳು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಸ್ವಲ್ಪ ನೆರಳು ಕೂಡ ಇರುತ್ತೆ. ಒಂದು ಕಡೆ ಮಾತ್ರ ಬಿಸಿಲು, ಒಂದು ಕಡೆ ನೆರಳು, ಆ ಥರ ತುಂಬಾ ಚೆನ್ನಾಗಿರುತ್ತೆ ಬೆಳಗ್ಗೆ ಹೊತ್ತು ತೋಟದಲ್ಲಿ. ನಾವು ಅದೆಲ್ಲ ಕಿತ್ಕೊಂಡು ಬರೋ ಅಷ್ಟರಲ್ಲಿ ಅಮ್ಮ ತಿಂಡಿ ಕೂಡ ರೆಡಿ ಮಾಡ್ತಿದ್ರು. ಮಕ್ಳಿಗೆ ಇಷ್ಟ ಅಂದ್ಬಿಟ್ಟು ಮಸಾಲೆ ದೋಸೆ ಮಾಡ್ತಾಯಿದ್ದಾರೆ. ಅವರು ಈ ಥರ ಮಾಡ್ತಾರೆ, ಒಂದೊಂದು ಸಲ ಕೆಂಪು ಚಟ್ನಿನೂ ಕೂಡ ಮಾಡ್ತಾರೆ, ಇಲ್ಲಾಂದರೆ ಈ ಥರ ಗ್ರೀನ್ ಚಟ್ನಿ ಮಾಡಿಬಿಟ್ಟು ಅದನ್ನು ದೋಸೆ ಮೇಲೆ ಹಾಕಿ ಪಲ್ಯ ಎಲ್ಲ ಹಾಕಿ ಕೊಡ್ತಾರೆ. ಆ ಮೇಯ್ನು ತುಪ್ಪ, ಮನೇಲಿ ಮಾಡಿರೋಂಥ ತುಪ್ಪ ಹಾಕೋದ್ರಿಂದ ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ ಯಾವ ಹೋಟೆಲ್ ದೋಸೆನೂ ಇದ್ರ ಮುಂದೆ ಏನೂ ಅಲ್ಲ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಟೇಸ್ಟಾಗಿ ಹೆಲ್ದಿಯಾಗಿರುತ್ತೆ ಅಂತ ಹೇಳ್ಬೋದು ಮನೆಯಲ್ಲಿ ಮಾಡೋದು. ನನ್ನ ಮಕ್ಕಳಿಗೆ ತುಂಬಾ ಫೇವ್ರೇಟು, ನನಗೂ ಕೂಡ ತುಂಬಾ ಇಷ್ಟ. ಅಮ್ಮ ಮಾಡೋ ಅಡುಗೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ. ನನ್ನ ಮಗಂಗೆ ನೋಡಿ ತಿನ್ಸೋದೇ ಬೇಕಾಗಿಲ್ಲ, ಊರಿಗೆ ನಮ್ಮೂರಿಗೆ ಹೋಗ್ಬಿಟ್ರೆ ಅವನೇ ತಿಂದ್ಬಿಡ್ತಾನೆ ಏನು ಬೇಕು ಅದನ್ನು ಕೇಳಿ ಇಸ್ಕೊಂಡು. ಇಲ್ಲಿ ನಮ್ಮ ನಮ್ಮ ಮನೇಲಿದ್ದರೆ ಮೂರೊತ್ತೂ ಊಟ ಮಾಡಿಸ್ಬೇಕಾಗುತ್ತೆ. ಅಲ್ಲಿ ದೋಸೆ ಚೆನ್ನಾಗಿತ್ತು ಅಂದ್ಬಿಟ್ಟು ಅವನೇ ತಿಂತಾಯಿದ್ದಾನೆ. ನಾನು ಕೂಡ ಸ್ನಾನ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು, ತಿಂಡಿ ತಿಂದ್ಕೊಂಡು ಇನ್ನೇನು ಹೊರಡಬೇಕು. ಹಾಗೆ ಎಲ್ಲರೂ ತಿಂಡಿ ಮಾಡ್ತಾಯಿದ್ದೀವಿ. ಮಕ್ಕಳಿಗೆಲ್ಲ ಸ್ಕೂಲ್ ಇರೋದ್ರಿಂದ ಜಾಸ್ತಿ ದಿನ ಇರೋಕ್ಕೆ ಆಗಲ್ಲ. ಇವಾಗ ರಜೆ ಬಂದಾಗ ಮಕ್ಕಳನ್ನ ಬಿಡಬೇಕು ಅಷ್ಟೇ. ಈಗ ನಾನು ಶಾಪ್ ಬೇರೆ ಇರೋದ್ರಿಂದ ನಾವು ವಾರಾನ್ಗಟ್ಟಲೆ ಎಲ್ಲ ಕ್ಲೋಸ್ ಮಾಡ್ಕೊಂಡು ಇರೋಕ್ಕೂ ಆಗಲ್ಲ, ಆ ಥರ ಆಗ್ಬಿಟ್ಟಿದೆ ಈಗ. ನುಗ್ಗೆ ಸೊಪ್ಪೆಲ್ಲ ಕಿತ್ಕೊಂಬಂದಿದ್ವಲ್ಲ, ಅಮ್ಮ ಅದನ್ನು ಕೂಡ ಎಲ್ಲ ಬಿಡಿಸಿ ಕೊಟ್ಟರು. ನಾನು ಸ್ವಲ್ಪ ಬಿಡಿಸ್ದೆ. ಅಂದರೆ ಇಲ್ಲಿ ನಾನು ಕುಣಿಗಲ್ಗೆ ಬಂದಮೇಲೆ ಟೈಮೇ ಸಿಗೋಲ್ಲ ನನಗೆ ಈ ಥರ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋಕ್ಕೆ. ಹಾಗಾಗಿ ಹೋದ ತಕ್ಷಣ ಸಾಂಬಾರು ಮಾಡ್ಕೊಳ್ಳೋಕ್ಕಾಗುತ್ತೆ ಬಿಡಿಸಿ ರೆಡಿ ಇದ್ದರೆ ಅಂದ್ಬಿಟ್ಟು ಸೊಪ್ಪು ಮತ್ತು ಹೂವು ಎಲ್ಲ ಬಿಡಿಸಿ ಕೊಟ್ಟಿದ್ದರು, ಬಸ್ಸಾರು ಮಾಡ್ಕೊ ಹೋದ್ಮೇಲೆ ಅಂದ್ಬಿಟ್ಟು. ಹಾಗಾಗಿ ಎಲ್ಲ ಅದನ್ನು ಪ್ಯಾಕ್ ಮಾಡ್ಕೊತಾ ಇದ್ದೀನಿ ಈಗ. ಎಷ್ಟು ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ ಅಂದರೆ ಅದು ಟೇಸ್ಟ್ ಮಾಡಿರೋರಿಗೆ ಗೊತ್ತು ಅದು ರುಚಿ ಏನು ಅಂದ್ಬಿಟ್ಟು. ಹಾಗೆ ಟೊಮೊಟೊ ಕೂಡ ಇತ್ತು ಅಂದ್ಬಿಟ್ಟು ಅದನ್ನು ಕೊಡ್ತಿದ್ದಾರೆ. ಅಲ್ಲಿಂದ ನಾವು ಈ ಕಡೆಯಿಂದ ಹೋಗೋವಾಗ ಏನು ತಗೊಂಡೇ ಹೋಗಲ್ಲ, ಆ ಕಡೆಯಿಂದ ಬರುವಾಗ ಎಷ್ಟು ಲಗೇಜ್ ಅಂದರೆ ನಮಗೆ ಕಾರು ಈ ಒಂದು ವಿಷಯದಲ್ಲಿ ಸಿಕ್ಕಾಪಟ್ಟೆ ಎಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಬಸ್ಸಲ್ಲಿ ಮತ್ತು ಇಲ್ಲ ಬೈಕಲ್ಲಿ ಓಡಾಡ್ತೀವಿ ಅಂದರೆ ಏನು ಲಗೇಜೆಲ್ಲ ತರೋಕ್ಕೆ ಆಗಲ್ಲ. ಆ ಕಾರ್ ಇರೋದ್ರಿಂದ ಈಗ ಎಷ್ಟು ಲಗೇಜ್ ಆದರೂ ತೊಗೊಂಬರ್ಬೋದು. ಆ ಟೊಮೊಟೊ ಎಲ್ಲ ಇತ್ತು ಜಾಸ್ತಿ ಅಂದ್ಬಿಟ್ಟು ಅದನ್ನು ಕೂಡ ಕೊಟ್ಟರು. ಹಾಗೆ ಸೊಪ್ಪು, ಕರ್ಬೇವಿನ ಸೊಪ್ಪು, ಅದು ಇದು ಅಂದ್ಕೊಂಡು ಒಂದಷ್ಟು ಒಂದಷ್ಟು ಲಗೇಜ್ ಆಯಿತು. ಎಲ್ಲ ಪ್ಯಾಕ್ ಮಾಡಿಕೊಂಡು ಈಗ ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ. ನಿಂಬೆಹಣ್ಣು ಮತ್ತು ನೋಡಿ ಇದು ಎಳ್ಳಿಕಾಯಿ ಆವಾಗಲೇ ಹೇಳಿದ್ನಲ್ಲ, ಚಿತ್ರಾನ್ನಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಕೂಡ ಹಾಕ್ಬೋದು. ಹಾಗೆ ಹಾಲನ್ನು ಕೊಟ್ಟಿದ್ದಾರೆ, ಮೊಸರು, ತುಪ್ಪ. ನೋಡಿ ನಿಂಬೆಹಣ್ಣು ನಮ್ಮ ತೋಟದಲ್ಲೇ ಬೆಳೆದಿರೋ ಅಂಥ ನಿಂಬೆಹಣ್ಣಲ್ಲಿ ಉಪ್ಪಿನಕಾಯಿ ಕೂಡ ಹಾಕಿದ್ದಾರೆ. ನಾನೇನು ಇದೆಲ್ಲ ಮಾಡೋಕ್ಕೋಗಲ್ಲ, ಅಮ್ಮನೇ ಮಾಡಿಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ನಾವು ಎಲ್ಲದಕ್ಕೂ ಯೂಸ್ ಮಾಡಲ್ಲ, ಕೆಲವೊಂದು ತಿಂಡಿ ಸಾಂಬಾರುಗಳಿಗೆ ಚೆನ್ನಾಗಿರುತ್ತೆ. ಹಾಗೆ ತುಪ್ಪನೂ ಕೂಡ ಅವಾಗ ತಾನೇ ಕಾಯಿಸಿದ್ರು, ಹಂಗಾಗಿ ಇನ್ನೂ ತೆಳುವಾಗಿ ಇದೆ ಅದು. ತೆಂಗಿನಕಾಯಿ ಅಷ್ಟೇ ಜಾಸ್ತಿ ಎಲ್ಲದನ್ನು ಸುಲಿದಿರಲಿಲ್ಲ, ಈಗ ಬೇಸಿಗೆಯಲ್ಲಿ ಒಡೆದೋಗುತ್ತೆ ಸುಲ್ಕೊಂಡು ತಂದರೆ ಅಂದ್ಬಿಟ್ಟು ಸ್ವಲ್ಪ ಸುಲಿದಿದ್ವಿ, ಹಾಗೆ ತೊಗೊಂಬಂದ್ವಿ. ಹಾಗೆ ಒಂದು ಹಲಸಿನಕಾಯಿ ಕೂಡ ತಂದು ಕೊಟ್ಟಿದ್ರು, ಅದನ್ನು ಕೂಡ ತಗೊಂಡು ಊರಿಂದ ಹೊರಟ್ವಿ. ಮನೆಯವ್ರಿಗೆ ಕೆಲಸ ಬರೋದು ಇನ್ನೂ ಸ್ವಲ್ಪ ಟೈಮ್ ಇದೆ ಅಂತ ಅಂದರು, ಹಂಗಾಗಿ ಹೋಗ್ತಾ ಹಾಗೇ ಕಲ್ಲೂರು ಕಡೆಯಿಂದ ಹೋಗೋಣ ಅಂತ ಅಂದೆ. ಸರಿ ಅಂತ ಅವರು ನಾನು ಹೇಳ್ತಿದ್ದಾಗೆ ಸರಿ ಆಯಿತು ಹೋಗೋಣ ಅಂದರು. ಏನಕ್ಕೆ ಹೋದ್ವಿ, ಏನು ಶಾಪಿಂಗ್ ಮಾಡಿದ್ವಿ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ತುಂಬಾ ಲೆಂತಿ ಆಗುತ್ತೆ, ಹಂಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟ್ ಒಂದು ಶಾಪಿಂಗ್ ವಿಡಿಯೋ ಬರುತ್ತೆ. ಚಂದ್ರಯ್ಯ ರೇಷ್ಮೆ ಮಹಲಲ್ಲಿ ಸ್ವಲ್ಪ ಶಾಪಿಂಗ್ನ ಮಾಡಿದ್ದೀನಿ, ಅದೇನು ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye bye.